ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೂ ಒಳ್ಳೆಯದಾಗಲಿ. ಮೊದಲಿಗೆ ಶ್ರೀ ವರಮಹಾಲಕ್ಷ್ಮಿ ಅಷ್ಟೈಶ್ವರ್ಯ ಮಾತೆ, ಶ್ರೀದೇವಿ ಜಗನ್ಮಾತೆ, ಶ್ರೀ ವರಮಹಾಲಕ್ಷ್ಮಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ವರಮಹಾಲಕ್ಷ್ಮಿ ಹಬ್ಬ ಹಿಂದೂಗಳಲ್ಲಿ ಆಚರಣೆ ಮಾಡ್ತಾರೆ. ಲಕ್ಷ್ಮಿ ಬಗ್ಗೆ ನೀವು, ಅಷ್ಟಲಕ್ಷ್ಮಿ ಬಗ್ಗೆ ನೀವು ಸಾಕಷ್ಟು ಕೇಳಿರ್ತೀರ ಅಲ್ವಾ? ಆದರೆ ವರ ಬಗ್ಗೆನೂ ಕೇಳಿರ್ತೀರ, ಶಾಪ ಬಗ್ಗೆನೂ ಕೇಳಿರ್ತೀರ. ಯಾರ್ಯಾರೋ ಶಾಪ ಕೊಡ್ತಾರೆ. ಅಂದರೆ ಜಗಳಕ್ಕೆ ನಿಂತ್ಕೊಂಡಾಗ ಸಾಕಷ್ಟು ಮಂದಿ, ಅದರಲ್ಲೂ ಹೆಣ್ಮಕ್ಳು ಜಾಸ್ತಿ ಶಾಪ ಕೊಡೋದು, ಏನೇನೋ ಬೈತಾರೆ ಶತ್ರುಗಳಿಗೆ. ತಮ್ಮ ಶತ್ರುಗಳು ಯಾರು ಆಗಲ್ವರು ತಮಗೆ, ತಮ್ಮ ವಿರುದ್ಧವಾಗಿ ಯಾರು ನಿಂತ್ಕೊಳ್ತಾರೋ ಅವ್ರಿಗೆ ಹೆಣ್ಮಕ್ಳು ಭಯಾನಕವಾಗಿ ಶಾಪ ಹಾಕ್ತಾರೆ. ಏನೇನೋ ಭಾಷೆ, ಅವ್ರದ್ದೇ ಆದ ಒಂದು ಭಾಷೆ ಇರುತ್ತೆ, ಆ ಭಾಷೆನಲ್ಲಿ ಶಾಪ ಹಾಕ್ತಾರೆ. ಹಾಗೇ ಕೆಲವು ಹೆಣ್ಮಕ್ಳು ಆಶೀರ್ವಾದ ಮಾಡ್ತಾರೆ. ಯಾರಿಗೆ? ಮಕ್ಕಳಿಗೆ, ತಂಗೀರಿಗೆ, ಹಾಗೆ ಸ್ಟೂಡೆಂಟ್ಸ್ಗೆ, ತಮ್ಮ ಶಿಷ್ಯರಿಗೆ. ಕೆಲವು ಗುರುಗಳಾಗಿರ್ತಾರೆ, ಹೆಣ್ಮಕ್ಳು ಗುರುಗಳಾಗಿರ್ತಾರೆ, ಗುರೂಜಿಗಳು, ಮಾತಾಜಿಗಳು ಆಗಿರ್ತಾರೆ. ತಮ್ಮ ಶಿಷ್ಯರಿಗೆ ಆಶೀರ್ವಾದ ಮಾಡ್ತಾರೆ ಹೆಣ್ಮಕ್ಳು ಅಲ್ವಾ? ಆದರೆ ಶಾಪ ಕೊಡೋದ್ರಲ್ಲಿ ನಂಬರ್ 1 ಅಂದರೆ ಹೆಣ್ಮಕ್ಳೇ ಅಂತ ಹೇಳ್ಬೋದು. ಆದರೆ ಹೆಸರು ಬಂದಿದ್ದು ಋಷಿಮುನಿಗಳಿಗೆ. ಓ, ಋಷಿಮುನಿಗಳು ಶಾಪ ಕೊಡ್ತಾರೆ, ಋಷಿಮುನಿಗಳು ಶಾಪ ಕೊಡ್ತಾರೆ ಅಂತ. ಇಲ್ಲಿ ವರಮಹಾಲಕ್ಷ್ಮಿ ಅಂತ ಯಾಕೆ ಕರೀತಾರೆ ಮಹಾಲಕ್ಷ್ಮಿಗೆ? ನೋಡಿ ಅವರೇ, ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ, ಅನಂತ ಪದ್ಮಾವತಿ ಮಾತೆ, ಅನಂತ ಲಕ್ಷ್ಮೀ ಮಾತೆ, ಅನಂತ ಪದ್ಮನಾಭ ಸ್ವಾಮಿ, ಇವರು ಐಶ್ವರ್ಯಕ್ಕೆ, ಅನ್ನಕ್ಕೆ, ಅನ್ನ ಅಂದರೆ ತಿನ್ನೋ ಅನ್ನ ಇದೆಯಲ್ಲ, ದವಸ ಧಾನ್ಯ, ಅದಕ್ಕೆ ಬಂಗಾರ, ಹಣ, ಇದಕ್ಕೆಲ್ಲದಕ್ಕೂ ಇವರು ಒಡೆಯರು. ಹಾಗೆ ಜಗತ್ತನ್ನು ನಡೆಸ್ತಾರಲ್ಲ, ರಾಜ್ಯಭಾರ ಮಾಡ್ತಾರಲ್ಲ, ಮಹಾರಾಜ, ಚಕ್ರವರ್ತಿ ಪ್ರಭು ಅವರೇ ಶ್ರೀಮನ್ನಾರಾಯಣ. ಇನ್ನು ಓಂ ಶ್ರೀ ಪದ್ಮಾವತಿ ಮಾತೆ, ಓಂ ಶ್ರೀ ಮಹಾಲಕ್ಷ್ಮಿ, ಮಹಾನ್ ಮಹಾನ್ ರಾಣಿಯರು ಈ ಜಗತ್ತಿಗೆ, ಮಹಾಮಾತೆಯರು.
ಅಲ್ವಾ? ವಿಶ್ವನಾಥರು, ವಿಶ್ವರಕ್ಷಕರು ಇವರು ಅಲ್ವಾ? ಆದರೆ ಕಂಡು ಕಂಡವರು ಶಾಪ ಕೊಟ್ಟರೆ ಅದು ತಗಲಲ್ಲ, ನೆನ್ಪಿಟ್ಕೊಳ್ಳಿ. ಕಂಡು ಕಂಡವರು ಶಾಪ ಕೊಟ್ಟರೆ ಅದು ತಗಲಲ್ಲ. ಅವರಲ್ಲಿ ಏನಾದರೂ ಸ್ವಲ್ಪ ತಪಶಕ್ತಿ ಇರಬೇಕು, ದೈವತ್ವ ಇರಬೇಕು, ಇಲ್ಲ ಪಾತಿರತ್ಯ ಶಕ್ತಿ ಇರಬೇಕು. ಪಾತಿರತ್ಯ ಅಂದರೆ ಪತಿ ಸೇವೆ. ಪತಿ ಸೇವೆ ಅಂದರೆ ಸುಮ್ಮನೆ ಪತಿನ ಬೈಯೋದು, ಪತಿನ ಏನೇನೋ ಅನ್ನೋದು ಅದಲ್ಲ. ಯಾವ ಕಾರಣಕ್ಕೂ ಪತಿನ ಬೈಬಾರ್ದು, ಗಂಡನ್ನ ಬೈಬಾರ್ದು, ಗಂಡನಿಗೆ ಕೆಟ್ಟದಾಗಿ ನೋಡಬಾರ್ದು, ಗಂಡನ ಸೇವೆ ಮಾಡಿರಬೇಕು, ಗಂಡನ ಬಗ್ಗೆ ಭಕ್ತಿ ಗೌರವ ಎಲ್ಲ ಇರಬೇಕು. ಗಂಡ ಒಳ್ಳೆಯವನಾಗಿದ್ದರೆ ಗೊತ್ತಾಯ್ತಲ್ಲ, ಗಂಡನ ಬಗ್ಗೆ ಭಕ್ತಿ ಇರಬೇಕು, ಗಂಡನ ಸೇವೆ ಮಾಡಬೇಕು, ಗಂಡನ ಚೆನ್ನಾಗಿ ನೋಡ್ಕೋಬೇಕು. ಆಗ ಅವ್ರಿಗೆ ತ್ರಿಮೂರ್ತಿಗಳಲ್ಲಿ ಏನು ಶಕ್ತಿ ಇದೆ, ದೇವತೆಗಳಲ್ಲಿ, ಗುರುಗಳಲ್ಲಿ, ಆ ಶಕ್ತಿ ಆ ಹೆಣ್ಮಗುಗೆ ಬರುತ್ತೆ. ಯಾಕೆಂದರೆ ಆಕೆ ಪತಿವ್ರತೆ, ಯಾವುದೇ ತಪ್ಪು ಮಾಡಬಾರ್ದು, ಆಕೆ ಅನೈತಿಕ ಸಂಬಂಧ, ಅಕ್ರಮ ಸಂಬಂಧದಲ್ಲಿ ತೊಡಗಬಾರ್ದು ಹೆಣ್ಮಗಳು ಅಂದರೆ ಪತಿವ್ರತೆ ಆಗಿರಬೇಕು. ಗಂಡನಿಗೆ ಕೆಟ್ಟ ಕೆಟ್ಟದಾಗ ಬೈಯೋದು, ಏನೇನೋ ಹೊಡೆಯೋದು, ಗಂಡನಿಗೆ ನ್ಯಾಯವಾಗಿ ಸೇವೆ ಮಾಡದೇ ಇರೋದು, ಅದೆಲ್ಲ ಮಾಡಬಾರ್ದು. ಆಗ ಆಕೆಯಲ್ಲೇ ಒಳ್ಳೆ ಶಕ್ತಿ ಇರುತ್ತೆ. ಜಗನ್ಮಾತೆಯರಿದಾರಲ್ಲ, ತ್ರಿಮಾತೆಯರು, ಸಪ್ತಮಾತೃಕೆಯರು, ನವಶಕ್ತಿಗಳು, ಇವರೆಲ್ಲರ ಶಕ್ತಿ ಆ ಪತಿವ್ರತೆಯಲ್ಲಿರುತ್ತೆ. ವೆರಿ ಸಿಂಪಲ್, ತುಂಬ ಸಿಂಪಲ್ಲಾಗಿ ಆಕೆಗೆ ಶಕ್ತಿ ಬರುತ್ತೆ. ಆಕೆಗೆ ವರ ಕೊಡೋ ಶಕ್ತಿ ಇರುತ್ತಾಗ. ಸಾಮಾನ್ಯ ಮನುಷ್ಯಳೇ, ಆದರೆ ದೇವಾನು ದೇವತೆಗಳಷ್ಟು ಶಕ್ತಿ ಆಕೆಗಿರುತ್ತೆ. ಯಾಕೆಂದರೆ ಗಂಡನನ್ನು, ತನ್ನ ಗಂಡನನ್ನು ಪತಿದೇವರು ಅಂತ ತಿಳ್ಕೊಂಡು ಬೆಳಗ್ಗೆ ಆಕೆ ಆ ಗಂಡನ ಸೇವೆ ಮಾಡೋದು, ಅಂದರೆ ತಿಂಡಿ, ಕಾಫಿ, ಟೀ ಕೊಡೋದು ಗಂಡನಿಗೆ. ಆಮೇಲೆ ಮಧ್ಯಾಹ್ನ ಊಟ ಹಾಕೋದು ಸರಿಯಾಗಿ, ಆಮೇಲೆ ಸಂಜೆ ಏನೋ ಕಾಫಿ ಟೀ, ಆಮೇಲೆ ರಾತ್ರಿ ಊಟ ಹಾಕೋದು ಗಂಡನಿಗೆ. ಆಮೇಲೆ ಆತನ ಬಟ್ಟೆ ಬರೆ ಎಲ್ಲ ವಾಶ್ ಮಾಡಿ ಕೊಟ್ಟು ಐರನ್ ಮಾಡಿ ಏನೋ ಒಂದು ಕೊಡೋದು. ಆಮೇಲೆ ಮಲಗಿದ ಮೇಲೆ ಆಕೆ ಆ ಗಂಡನಿಗೆ ಚೆನ್ನಾಗಿ ನಿದ್ದೆ ಮಾಡಿಸೋದು, ಕಾಲ್ಗಿಲ್ಲೆಲ್ಲ ಇದು ಮಾಡಿ ಆತನಿಗೇನಾದರೂ ಶರೀರದಲ್ಲಿ ನೋವಿದ್ದರೆ ಅದನ್ನೆಲ್ಲ ಸ್ವಲ್ಪ ಮಸಾಜ್ ಮಾಡಿ ಮಲಗಿಸೋದು ಗಂಡನಿಗೆ. ಇದು ಗಂಡನ ಸೇವೆ ಅಂದರೆ. ಯಾವ ಕಾರಣಕ್ಕೂ ಗಂಡನ ಬಗ್ಗೆ ಎಲ್ಲಿ ಚಾಡಿ ಹೇಳಬಾರ್ದು, ತನ್ನ ಹುಟ್ಟಿದ ಮನೆಯವ್ರ ಹತ್ರ ಚಾಡಿ ಹೇಳೋದು ಅದೆಲ್ಲ ಮಾಡಬಾರ್ದು. ಗಂಡ ಒಂದು ವೇಳೆ ತುಂಬ ಕೆಟ್ಟವನು, ಕುಡ್ಕ, ಅಯೋಗ್ಯ, ಅನೈತಿಕ ಸಂಬಂಧ, ಅಕ್ರಮ ಸಂಬಂಧ ಇಟ್ಕೊತಾನೆ ಅಂದ್ರೆ ಗಂಡ, ಆವಾಗಲೂ ಕೆಲವರು ಇಷ್ಟಪಡ್ತಾರೆ ಹೆಣ್ಮಕ್ಳು, ಸೇವೆ ಮಾಡ್ತಾರೆ ಗಂಡನಿಗೆ, ಓ ರಾಮ ಅಂಥವ್ರು ಇದ್ದಾರೆ. ಒಟ್ಟಿನಲ್ಲಿ ಆಕೆ ಪತಿವ್ರತೆ ಆಗ್ಬಿಡ್ತಾಳೆ ಅವಾಗ ಕೂಡ, ಓಕೆನಾ? ಸದ್ಯಕ್ಕೆ ನಾನು ಹೇಳೋದೇನೆಂದರೆ, ಗಂಡ ಸರಿಲ್ಲ ಅಂದರೆ ನೀವು ಹೇಳಿ ಹೇಳಿ ನೋಡಿ, ತಪ್ಪೇನಿಲ್ಲ, ಹೇಳಿ ಹೇಳಿ ನೋಡಿ, ಬುದ್ಧಿ ಕಲಿಸಿ. ಕಲೀಲ್ಲ ಅಂದರೆ ಕಲಿಸಿ ಕಲಿಸಿ, ಇರೋವರೆಗೂ ಕಲಿಸಿ, ಸಾಯೋವರೆಗೂ ಕಲಿಸಿ, ಸರಿನಾ? ಒಂದು ವೇಳೆ ಆತ ಏನಾದರೂ ಅನೈತಿಕ ಸಂಬಂಧ, ಅಕ್ರಮ ಸಂಬಂಧ ಇಟ್ಕೊಂಡ್ರೆ ಗಂಡ ಆದವನು, ಆಮೇಲೆ ತೋರಿಸಿ, ನಿಮ್ಮದೇ ಆದ ಒಂದು ಇರುತ್ತಲ್ಲ ವರಸೆ, ಅದನ್ನು ತೋರಿಸಿ, ಓಕೆನಾ? ಅಷ್ಟೇ ಅಷ್ಟೇ ಅಷ್ಟೇ.
ಯಾಕಂದರೆ ಅನೈತಿಕ ಸಂಬಂಧ ಅಂದರೆ ಅದೇನು ಅಷ್ಟು ನನಗಿಡ್ಸಲ್ಲ, ನಿಮಗೇನು ಇಡ್ಸುತ್ತಾ ಗೊತ್ತಿಲ್ಲ. ನಾನು ಹೇಳೋದು ಈಗ ನಿಮ್ಗೆ ಇಷ್ಟ ಹೆಣ್ಮಕ್ಳಾದರೆ ವರಸೆ ತೋರಿಸಿ, ಅನೈತಿಕ ಸಂಬಂಧ ಅಕ್ರಮ ಸಂಬಂಧ ಇಟ್ಕೊಂಡ್ರೆ. ಒಂದು ವೇಳೆ ಅನೈತಿಕ ಸಂಬಂಧ ಅಕ್ರಮ ಸಂಬಂಧ ಇಟ್ಕೊಂಡಿಲ್ಲ ಅಂತ ಇಟ್ಕೊಳ್ಳಿ, ಅವನ ಜೀವನ ಪರ್ಯಂತ ಅವನ ಸೇವೆ ಮಾಡಿ, ನೀವು ಖಂಡಿತ ಪತಿವ್ರತರಾಗ್ತೀರಾ. ನಿಮಗೆ ವರ ಕೊಡೋ ಶಕ್ತಿ ಇರುತ್ತೆ. ನಿಮ್ಮಷ್ಟು ಪತಿವ್ರತರು ಬೇರೆ ನಿಮ್ಮಲ್ಲಿರೋಷ್ಟು ಶಕ್ತಿ ಯಾರಲ್ಲಿಲ್ಲ ಅಂತ ತಿಳ್ಕೊಬಿಡಿ, ಅಷ್ಟಿರುತ್ತೆ. ನೀವೇ ರಾಣಿ ಜಗತ್ತಿಗೆ, ಮಹಾರಾಣಿ ಅಂತ ತಿಳ್ಕೊಬಿಡಿ, ಸರಿನಾ? ಇದು ಒಂದು ವರ ಕೊಡೋದು. ಅಷ್ಟೇ ಅಲ್ಲ, ಶಾಪ ಕೂಡ ಕೊಡ್ಬೋದು ನೀವು. ನಿಮ್ಮ ತಂಟೆಗೆ ಯಾರನ್ನ ಬಂದರೆ ಅವ್ರ ಕತೆ ಅಷ್ಟೇ, ಮಟಾಶ್. ನೀವು ಶಾಪ ಕೊಟ್ಟರೆ ಅವ್ರ ಕತೆ ಅಷ್ಟೇ. ಅದೇ ಯಾರ್ಯಾರೋ ಶಾಪ ಕೊಡ್ತಾರೆ, ಅವ್ರೇನು ಪತಿವ್ರತೇನಲ್ಲ, ಎಂಥದ್ದೆಲ್ಲ ಮಹಾನ್ ಮಹಾನ್ ಅಮ್ಮನೂ ಅಲ್ಲ. ಸುಮ್ಮನೆ ಜಗಳಕ್ಕೆ ದಿನಾ ಜಗಳಕ್ಕೆ ನಿಂತ್ಕೊತಾರೆ, ಗಂಟೆಗೊಂದು ಜಗಳ ಮಾಡ್ತಾರೆ. ಕೆಟ್ಟ ಕೆಟ್ಟದಾಗ ಯಾರನ್ನೋ ಬೈತಾರೆ, ಯಾರ್ಯಾರ ಬಗ್ಗೆ ಚಾಡಿ ಹೇಳ್ಕೊತಾರೆ ಹೆಣ್ಮಕ್ಳು. ಅವ್ರ ಹತ್ರ ಏನಿರಲ್ಲ, ಬರೀ ಜಳ್ಳಷ್ಟೇ, ಬರೀ ಬುರುಡೆ ಅಷ್ಟೇ. ಅವ್ರು ಎಷ್ಟು ಬೈಕೊಂಡ್ರು ಇನ್ನೊಬ್ರಿಗೆ ಏನು ಶಾಪ ತಗೊಳ್ಳಲ್ಲ, ಏನು ವೆರಿ ಮಾಡಬೇಡಿ. ಅದೇ ಒಳ್ಳೆಯವರು ಮಹಾನ್ ಮಹಾನ್ ಹೆಣ್ಮಕ್ಳು ಇರ್ತಾರಲ್ಲ, ನಾನು ಹೇಳಿದ್ನಲ್ಲ ಎಷ್ಟೊತ್ತು, ಅಂಥ ಪತಿವ್ರತ ಶಾಪ ಕೊಟ್ಟರೆ ಖಂಡಿತ ಅದು ಸತ್ಯ ಆಗುತ್ತೆ. ಶಾಪ ವರ ಅಂದ್ರೆ ಆವಾಗ ಕೊಟ್ಟಿದ ತಕ್ಷಣ ಅವಾಗೇ ಬಂದ್ಬಿಡಲ್ಲ, ನೆನ್ಪಿಟ್ಕೊಳ್ಳಿ. ನೋಡ್ರಿ, ಈಗ ಒಂದು ಮಾವಿನ ಗಿಡ ಅದರ ವಾಟೆ ಇರುತ್ತಲ್ವ, ಅದನ್ನು ನಾವು ಉಣ್ತೀವಪ್ಪ. ಉಣಿದ್ರೆ ಏನಾಗುತ್ತೆ? ಮೊಳಕೆ ಬರುತ್ತೆ. ಮೊಳಕೆ ಬಂದರೆ ಏನಾಗುತ್ತೆ? ಎಲೆ ಬಿಟ್ಕೊಂಡು ಬೆಳೆಯುತ್ತೆ. ಆಮೇಲೆ ಆಮೇಲೆ ಅದು ಗಿಡ ಆಗಿ, ಸಸಿ ಆಗಿ, ಗಿಡ ಆಗಿ ಮರ ಆಗಬೇಕು. ಆಮೇಲೆ ಕಾಯಬೇಕು ಒಂದು 6, 7, 8 ವರ್ಷ ಅಲ್ವಾ? ಆವಾಗ ಸ್ವಲ್ಪ ಸ್ವಲ್ಪ ಒಂದೆರಡು ಕಾಯಿ ಬಿಡೋಕ್ಕೆ ಶುರು ಮಾಡುತ್ತೆ. ಹೂವು ಬಿಟ್ಟು ಕಾಯಿ ಬಿಟ್ಟು ಹಣ್ಣಾಗುತ್ತೆ. ಅದು ಒಂದೊಂದು ಎರಡೆರಡು ಕಾಯಿ ಅಷ್ಟೇ. ಆಮೇಲೆ ಒಂದೊಂದು ವರ್ಷಕ್ಕೂ ಅದು ಇಂಪ್ರೂವ್ ಆಗುತ್ತೆ ಅಲ್ವಾ? ಆಮೇಲೆ ಅದನ್ನು ನಾವು ತಿಂದರೆ, ಹಣ್ಣನ್ನು ನಾವು ತಿಂದರೆ ಅಮ್ಮಮ್ಮ ಅಂದರೆ 4 ಅವರ್ ನಮ್ಮ ಹೊಟ್ಟೆಲಿರುತ್ತೆ ಅಷ್ಟೇ ಅದು. ಆಮೇಲೆ ಜೀರ್ಣ ಆಗಿ ಹೋಗುತ್ತೆ, ಮತ್ತೆ ತಿನ್ಬೇಕು ನಾವು. ಬರೀ 4 ಅವರು. ಅದು ಕಾಯಿ ಹೂ ಬಿಟ್ಟು ಹಣ್ಣಾಗಿ ಇದಾಗೋಷ್ಟೊತ್ತಿಗೆ ನಮ್ಗೆ ಹಣ್ಣು ಸಿಗೋಕ್ಕೆ ಇಷ್ಟು ವರ್ಷ ನಾವು ಕಾಯ್ತೀವಲ್ವಾ? ಆಮೇಲೆ ವರ್ಷಕ್ಕೊಂದ್ಸಾರಿ 2 ವರ್ಷಕ್ಕೊಂದ್ಸಾರಿ ಬರುತ್ತೆ. ಆವಾಗಲೂ 6-6 ತಿಂಗಳು 7-7 ತಿಂಗಳು ಕಾಯಬೇಕು. ಒಂದು ಸಾರಿ ಹೂವು ಬಿಟ್ಮೇಲೆ ಅದು ಕಾಯಾಗಿ ಹಣ್ಣಾಗ್ಬೇಕಾದ್ರೆ 6-7 ತಿಂಗಳು ಕಾಯಬೇಕು ಅಲ್ವಾ? ಅದನ್ನು ತಿಂದರೆ ಜಸ್ಟ್ ನಾವು 6 ಅವರಲ್ಲಿ, ಕೇವಲ 6 ಗಂಟೆಗಳಲ್ಲಿ ಜೀರ್ಣ ಆಗೋಗುತ್ತೆ. ಅಂಥ ಒಂದು ವಸ್ತು ಬೆಳೀಲಿಕ್ಕೆ ನಾವು ಇಷ್ಟು ಟೈಮ್ ತಗೊಳ್ತೀವಿ. ಅದೇ ಯಾರೋ ಒಬ್ಬ ನಮ್ಮಂಥ ಮಹಾತ್ಮರು ಸಿಗ್ಬಿಟ್ಟು ವರ ಕೊಟ್ಟರೆ ಕಲ್ಲನ್ನು ಅವಾಗೇ ಬಂಗಾರ ಮಾಡಿ ಕೊಟ್ಬಿಡ್ಬೇಕು ಅವ್ರಿಗೆ. ಅವಾಗ ನಾವು ಮಹಾತ್ಮರು. ಅದೇ ನಾವು ವರ ಕೊಟ್ಟ ಮೇಲೆ 3 ತಿಂಗಳು 4 ತಿಂಗಳಿಗೆ ಅವ್ರಿಗೆ ಈಡೇರುತ್ತದು. ಈಗ ನಾವು ವರ ಕೊಟ್ಟಿದ್ದು ಬೀಜ ಇದ್ದಂಗೆ, ಶಾಪ ಕೊಟ್ಟಿದ್ದು ಬೀಜ ಇದ್ದಂಗೆ. ಆಗಿಂದ ಆಗಲೇ ಸಿನಿಮಾನಲ್ಲಿ ತೋರಿಸ್ತಾರಲ್ಲ, ಸಿನಿಮಾನಲ್ಲಿ ಯಾರಾದರೂ ಗುರುಗಳು ವರ ಕೊಟ್ಟರೆ ಸಿನಿಮಾನಲ್ಲಿ ಅವಾಗೇ ಅವ್ರದ್ದು ಸರೋಗ್ಬಿಡುತ್ತೆ, ಅವಾಗೇ ಅಲ್ಲೇ ಎಲ್ಲ ಬಂದ್ಬಿಡುತ್ತೆ. ಅದೇ ಶಾಪ ಕೊಟ್ಟರೆ ಅವಾಗಲೇ ಎಲ್ಲ ಕೆಟ್ಟದಾಗ್ಬಿಡುತ್ತೆ. ಹಂಗೆಲ್ಲ ಇದು ಬೀಜ ಇದ್ದಂಗೆ, ವರ ಆಗಲಿ ಶಾಪ ಆಗಲಿ ಬೀಜ ಇದ್ದಂಗೆ. ಇವಾಗ ನಾವು ವರ ಕೊಟ್ಟರೆ ಅದು ಬೀಜ ಅಷ್ಟೇ. ಅದನ್ನು ನಾವು ನಿಮ್ಗೆ ವರ ಕೊಟ್ಟರೆ ನೀವು ಅದನ್ನು ಕಾಪಾಡ್ಕೊಂಡು ಹೋಗಬೇಕು. ಗುರುಗಳ ಮೇಲೆ ಭಕ್ತಿ ಇರಬೇಕು ಶಾಶ್ವತವಾಗಿ, ಹಾಗೆ ದೇವ್ರ ಮೇಲೆ ಭಕ್ತಿ ಇರಬೇಕು, ಹಾಗೆ ನಿಮ್ಮಲ್ಲಿ ಒಳ್ಳೆತನ ಇರಬೇಕು. ಆವಾಗ ವರ ದಿನೇ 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 ಫಲಕಾರಿ ಆಗುತ್ತೆ. ಇವ್ರೇನು ವರ ಕೊಟ್ಟಿರ್ತಾರೋ, ಫಾರ್ ಎಕ್ಸಾಂಪಲ್ ನಿನ್ಗೊಂದು ಒಳ್ಳೆ ಕೆಲಸ ಸಿಗಲಿ ಅಂತ ಹೇಳಿರ್ತಾರೆ, ಅದು ನಿಧಾನಕ್ಕೆ ನೀವು ಇಂಟ್ರ್ಯೂಗೆಲ್ಲ ಹೋಗಬೇಕು, ಕೆಲಸಕ್ಕೆ ಟ್ರೈ ಮಾಡ್ಬೇಕು. ನೀವೇ ಗುರುಗಳ ಮೇಲೆ ಭಕ್ತಿ ಇಟ್ಕೊಂಡೇ ಇರಬೇಕು. ಆ ವರ ನಿಮ್ಮ ಜೊತೇಲಿ ಬೆಳೀತಾ ಹೋಗುತ್ತೆ, ನಿಮಗೆ ಒಳ್ಳೆ ಕೆಲಸ ಕೊಡಿಸುತ್ತೆ. ಅದೇ ನಿಮ್ಗೆ ಒಳ್ಳೆ ಬೆಳೆ ಆಗಲಿ ಕಣಯ್ಯ, ನೀನು ಒಳ್ಳೆ ರೈತನಾಗ್ತೀಯ, ಒಳ್ಳೆ ಬೆಳೆ ಆಗಲಿ, ಒಳ್ಳೆ ರೇಟ್ ಸಿಕ್ಕಲಿ ಅಂತ ವರ ಕೊಡ್ತಾನೆ. ಆವಾಗ ನಿಧಾನಕ್ಕೆ ನೀವು ಇಂಪ್ರೂವ್ಮೆಂಟ್ ಆಗ್ತೀರ, ಬೆಳೆಗಳು ಬರುತ್ತೆ, ಒಂದೊಂದು ಬೆಳೆ ಒಂದೊಂದು ಬೆಳೆ ಸಕ್ಸಸ್ ಆಗುತ್ತೆ, ರೇಟುಗಳು ಚೆನ್ನಾಗಿ ಸಿಗುತ್ತೆ. ಆಮೇಲೆ ಹಣನೂ ಮಾಡ್ತೀರಾ, ಕಾರ್ ತಗೊಳ್ತೀರಾ, ಮನೆ ಕಟ್ತೀರಾ, ಎಲ್ಲ ಮಾಡ್ತೀರಾ. ನಿಧಾನಕ್ಕೆ ಒಂದು 2-3 ವರ್ಷ ಆಗ್ಬೋದು. ಅದೇ ಏಕಾಏಕಿ ವರ ಕೊಟ್ಟ ತಕ್ಷಣ ಅವಾಗೇ ಪಟ್ ಅಂತ ಸಿನಿಮಾನಲ್ಲಿ ತೋರಿಸ್ತಾರಲ್ಲ ರೀ, ಆ ಡೈರೆಕ್ಟ್ರುಗಳಿಗೆ ಸ್ವಲ್ಪನೂ ಕಾಮನ್ ಸೆನ್ಸ್ ಇರಲ್ಲ, ಅಲ್ಲಿ ವಿಚಿತ್ರವಾಗಿ ವಿಚಿತ್ರವಾಗಿ ತೋರಿಸ್ತಿರ್ತಾರೆ. ಅಸಲಿಗೆ ಆ ಡೈರೆಕ್ಟ್ರುಗಳೇನು ಮಹಾತ್ಮರೇನ್ರಿ, ಕೋಟಿಗೆ ಒಬ್ಬ ಯಾರೋ ಒಳ್ಳೆಯವನು ಸಿಗ್ಬೋದು ಅಷ್ಟೆ, ಇನ್ನೆಲ್ಲ ಅವರೇ. ಗೊತ್ತಾಯ್ತಾ? ಸಿನಿಮಾ ಫೀಲ್ಡಲ್ಲಿರೋರು ಎಲ್ಲ ಅವರೇ. ಕೋಟಿಗೆ ಯಾರೋ ಒಬ್ಬರೋ ಇಬ್ಬರು ಪರವಾಗಿಲ್ಲ, ಒಳ್ಳೆಯವ್ರು ಇರ್ತಾರೆ. ಆರ್ಟಿಸ್ಟ್ಗಳು ಒಳ್ಳೆಯವರು, ಡೈರೆಕ್ಟರ್ಗಳು ಒಳ್ಳೆಯವರು, ಪ್ರೊಡ್ಯೂಸರ್ಗಳು ಒಳ್ಳೆಯವರು ಇರ್ತಾರೆ. ಯಾರೋ ಒಬ್ಬರು ಇಬ್ಬರು ಕೋಟಿಗೆ ಹೇಳ್ತಾರೆ, ಇನ್ನೆಲ್ಲ ಅವರೇ. ಬೇಕಾದ್ರೆ ಕೇಳಿ ಹೇಳ್ತಾರೆ ಅವ್ರೆ. ಅದಕ್ಕೆ ಇಷ್ಟ ಬಂದಂಗೆ ಕತೆ ಎಣಿತಾರೆ, ಇಷ್ಟ ಬಂದಂಗೆ ದೆವ್ವ ಅಂತ ತರಿಸ್ತಾರೆ, ಇಷ್ಟ ಬಂದಾಗ ಭೂತ ಅಂತ ತರಿಸ್ತಾರೆ, ಇಷ್ಟ ಬಂದಾಗೆ ತಪಸ್ಸು ಕೂತ್ಕೊಬಿಡೋದು. ಯಾರೋ ಒಬ್ಬ ಋಷಿನೋ ಯಾರೋ ಒಬ್ಬ ಹೋಗ್ತಾನೆ ತಪಸ್ಸು ಕೂತ್ಕೊಳ್ಳೋಕ್ಕೆ. ಆಗ ಅವನಿಗೆ ಗಡ್ಡ ಗಿಡ್ಡ ಏನಿರಲ್ಲ, ರಾಜ ಅವನು. ಏನು ತಪಸ್ಸು ಕೂತ್ಕೊಂಡು ಸ್ವಲ್ಪ ಹೊತ್ತಿಗೆ ಅವನಿಗೆ ಗಡ್ಡ ಬಂದ್ಬಿಡುತ್ತೆ, ಮೀಸೆ ಬಂದ್ಬಿಡುತ್ತೆ, ಭಯಾನಕವಾಗಿ ಬಟ್ಟೆಗಳೆಲ್ಲ ಒಂದೊಂದು ಒಡವೆನ ಅವನ ಮೇಲೆ ಇರ್ತದಲ್ಲ ಒಡವೆಗಳು ಅವೆಲ್ಲ ಮಾಯ ಆಗ್ತವೆ. ಆಮೇಲೆ ಹೊಸ ಬಟ್ಟೆಗಳು ಮಾಯ ಆಗ್ತವೆ. ಲಾಸ್ಟಿಗೆ ಹಳೆಯ ಬಟ್ಟೆ ಹಂಗೆ ಇರ್ತದೆ, ಗಲೀಜಾಗ್ತದೆ. ಆಮೇಲೆ ಉತ್ತ ಬೇರೆ ಬೆಳೆದು ಬಿಡುತ್ತೆ. ಆಮೇಲೆ ಸರ್ಪಗಳು, ಚೇಳುಗಳು, ಗಾಳಿ ಮಳೆ ಎಲ್ಲ ಬರುತ್ತೆ. ಅವನು ಅದರಲ್ಲೇ ಅನ್ಕೊಂಡು ತಪಸ್ಸು ಮಾಡ್ತಾನೆ. ಆಮೇಲೆ ಪರೀಕ್ಷೆಗಳು, ದೇವೇಂದ್ರ ಅವರೆಲ್ಲ ಪರೀಕ್ಷೆಗಳು, ಹುಡುಗಿರನ್ನ ಕಳಿಸಿ ಮೇನಕೆ ರಂಭ ಊರ್ವಶಿ ಅಂತ ಯಾರು ದೇವಲೋಕದ ಹೆಣ್ಣು ಮಕ್ಕಳನ್ನ ಕಳಿಸಿ ಡ್ಯಾನ್ಸ್ಗಳು ಮಾಡಿಸ್ತಾರೆ. ಆಮೇಲೆ ವರ ಬಂದು ಕೊಡ್ತಾರೆ ದೇವರು. ಇದು ಅಲ್ಲ ಸಿನಿಮಾನಲ್ಲಿ ತೋರಿಸೋದು ರೀ. ನೋಡಿ, ಇದೆಲ್ಲ ಇರುತ್ತೆ, ಹಂಗಲ್ಲ, ಹಂಗಿರೋದಿಲ್ಲ. ಸಿನಿಮಾನ ತೋರಿಸ್ತಾರಲ್ಲ, ಹಂಗಿರೋದೇ ಇಲ್ಲ. ವರ ತಗೋಬೇಕಂದ್ರೆ ವರದ ದೇವರು ಮಹಾಲಕ್ಷ್ಮಿ, ವಿದ್ಯೆ ತಗೋಬೇಕಂದ್ರೆ ವಿದ್ಯೆ ದೇವರು ಸರಸ್ವತಿ, ಶಕ್ತಿಗಳು ಒಲಿಬೇಕಂದ್ರೆ ನಮಗೆ ಆದಿಶಕ್ತಿ ಪರಾಶಕ್ತಿ ಮಾತೆ ಚಾಮುಂಡೇಶ್ವರಿ, ಓಂ ಶಕ್ತಿ ಮಾತೆ, ಓಂ ಶಕ್ತಿ ಮಾತೆ, ಓಂ ಶಕ್ತಿ ಮಾತೆ, ಶ್ರೀ ಶಕ್ತಿ ಮಾತೆ, ಸಚಂದ್ರಾದಿ ಸರ್ವ ದೇವತಾ ಗಣಗಳ ದೇವತಾ ಶಕ್ತಿ, ಅರ್ಥ ಆಯ್ತಲ್ಲ? ಸಪ್ತಮಾತೃಕೆ, ನವಶಕ್ತಿ, ಇವರೆಲ್ಲರ ಗುರುಗಳು, ಇವರೆಲ್ಲರ ಶಕ್ತಿ ವರ ಅಂದರೆ ಅಲ್ವಾ? ಹಾಗೆ ಶಾಪ ಕೂಡ ಅವ್ರು ಕೊಟ್ಟರೆ ಅವರ ಶಕ್ತಿನೇ ಅಂತ ತಿಳ್ಕೊಬಿಡಿ. ಅದೆಲ್ಲ ಸಿಗಬೇಕಂದ್ರೆ ಒಬ್ಬ ವ್ಯಕ್ತಿ ಕಾಡಲ್ಲಿ ಹೋಗಿ ತಪಸ್ಸು ಮಾಡೋದಂದರೆ ಅವನು ಮಾಮೂಲಿ ಬೆಳಗ್ಗೆ ತಿಂಡಿ ಎಲ್ಲ ಮಾಡ್ಕೊಳ್ತಾನೆ, ಅವನೇ ಒಬ್ಬನೇ ಇರ್ತಾನೆ ಗುಡಿಸ್ಲು ಗಿಡ್ಸ್ಲು ಹಾಕ್ಕೊಂಡು ಒಂಟಿಯಾಗಿ. ಆದರೆ ಒಬ್ಬನೇ ದಿನನಿತ್ಯದ ಕೆಲಸಗಳನ್ನ ಮಾಡ್ಕೊಳ್ತಾನೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಸ್ವಲ್ಪ ಊಟ ಇರುತ್ತೆ, ನಿದ್ರೇನೂ ಇರುತ್ತೆ. ಅವನ ಬಟ್ಟೆ ಬರೆ ವಾಶ್ ಮಾಡ್ಕೊಳ್ತಾನೆ. ಹಾಗೇ ದಿನಗಳು ಕಳೆಯುತ್ತೆ, ಒಂದು ವರ್ಷ 2 ವರ್ಷ. ದೇವ್ರು ಬರೋವರೆಗೂ ಕಾಯ್ತಾನೆ, ತಪಸ್ಸು ಮಾಡ್ತಾನೆ, ಯಾವಾಗ ಯಾವಾಗ ಸಮಯ ಸಿಗುತ್ತೆ ಅವಾಗ. ಆದರೆ ಗಡ್ಡ ಗಡ್ಡ ತೆಗಿಯಲ್ಲ, ಅದು ಗಡ್ಡ ಬರುತ್ತೆ 6 ತಿಂಗಳಾದ್ಮೇಲೆ, ವರ್ಷ ಆದಮೇಲೆ ಅಲ್ವಾ? ಬರಲ್ವಾ? ದೇವರು ಬರಲ್ವಾ? ಅವನ ತಪಶಕ್ತಿ ಪಾಪ ಒಬ್ಬನೇ ಕೂತು ಅಲ್ಲೇ ಕಾಲ ಕಳೀತಾನೆ ಕಾಡಲ್ಲಿ ಅಂದರೆ, ಎಲ್ಲೋ ಒಂದು ಕಡೆ ಬೆಟ್ಟ ಗುಟ್ಟ ಎಲ್ಲೋ ಒಂದು ಕಡೆ ಬರಲ್ವಾ? ಅಷ್ಟೇಕೆ ಮನೆಗಳೆಲ್ಲ ಮಾಡಿ ನೀವು. ಹಂಗಂತ ಕೂತ್ಕೊಬಿಡೋದಲ್ಲ, ಕೂತ್ಕೊಬಿಟ್ಟು ಕದ್ಲೀರ ಇದ್ಬಿಡ್ತಾರಲ್ಲ ಸಿನಿಮಾನಲ್ಲಿ, ಗಡ್ಡ ಬಂದ್ಬಿಟ್ಟು ಉತ್ತ ಬೆಳೀತದಲ್ಲ, ಹಂಗಲ್ಲ. ಅವ್ರಿಗೂ ಬುರುಡೆ, ಅದು ಬುರುಡೆ ಹಂಗೆ ತಿಳ್ಕೊಬೇಡಿ. ನೀವು ಬೆಳಗ್ಗೆ ತಿಂಡಿ ಮಾಡಿ, ರೆಸ್ಟ್ ತಗೊಳ್ಳಿ, ನಿದ್ರೆ ಮಾಡಿ, ಓಡಾಡಿ. ಆದರೆ ಯಾರ ಹತ್ರ ಮಾತಾಡಬೇಡಿ, ಸಿನಿಮಾಗಳು ನೋಡಬೇಡಿ, ಪೇಪರ್ ಓದಬೇಡಿ, ಯಾವ ವಿಚಾರಗಳು ನಿಮ್ಮ ಹತ್ರ ಬರಬಾರ್ದು. ಏನಿದ್ರು ನೀವು ಯಾವ ದೇವರನ್ನು ಗುರುವನ್ನು ಕುರಿತು ತಪಸ್ಸಿಗೆ ಅಂತ ಹೊರಟಿದ್ದೀರಿ, ಆ ದೇವರು ಗುರುವನ್ನು ಸ್ಮರಣೆ ಮಾಡಿಕೊಂಡೇ ತಿಂಡಿ ಮಾಡ್ಕೋಬೇಕು, ತಿಂಡಿ ತಿನ್ಕೋಬೇಕು, ಮಲ್ಕೋಬೇಕು, ಧ್ಯಾನ ಮಾಡಬೇಕು. ಸಮಯ ಸಿಕ್ಕಾಗಲ್ಲ, ಹೆಚ್ಚು ಹೆಚ್ಚು ಸಮಯ ಧ್ಯಾನ ತಪಸ್ಸು ಮಾಡಬೇಕು. ಆಗ ಯಾವ ದೇವರನ್ನು ನೀವು ಧ್ಯಾನ ಮಾಡ್ತೀರಿ, ತಪಸ್ಸು ಮಾಡ್ತೀರಿ, ಯಾವ ಗುರುವನ್ನು ತಪಸ್ಸು ಮಾಡ್ತೀರಿ, ಅವ್ರು ಬರ್ತಾರೆ, ಪ್ರತ್ಯಕ್ಷ ಆಗ್ತಾರೆ. ನೀವು ಮಹಾಲಕ್ಷ್ಮಿಗಾದರೂ ಮಾಡಿ, ಮಹಾ ಸರಸ್ವತಿಗಾದರೂ ಮಾಡಿ, ಚಾಮುಂಡೇಶ್ವರಿಗಾದರೂ ಮಾಡಿ, ಯಾವುದಾದ್ರೂ ಸಚ್ಚಂದ್ರಾದಿ ದೇವತೆಗಳಿಗನ್ನಾದರೂ ಗುರುಗಳಿಗನ್ನಾದರೂ ದೇವತಾ ಗಣಂಗಳಿಗಾದರೂ ಮಾಡಿ ಕುರಿತು ನೀವು ಯಾವುದೇ ಧರ್ಮ ಆಗಿರ್ರಿ, ಜಾತಿ ಆಗಿರ್ರಿ, ಕುಲ ಆಗಿರ್ರಿ, ಗೋತ್ರ ಆಗಿರ್ರಿ, ಬಡವರಾಗಿರ್ರಿ, ಶ್ರೀಮಂತರಾಗಿರ್ರಿ, ಓದಿರ್ರಿ ಓದದೇ ಇರ್ರಿ, ಕೆಲಸದಲ್ಲಿರೋರ ಕೆಲಸದಲ್ಲಿ ಇಲ್ದರೋ ಆಗಲಿ, ಆ ಸಮಯದಲ್ಲಿ ತಪಸ್ಸು ಮಾಡೋ ಸಮಯದಲ್ಲಿ ನೀವು ಒಳ್ಳೆಯವರಾಗಿರಬೇಕು. ನೋಡಿ, ಇಲ್ಲಿ ಒಳ್ಳೆಯವರಾಗಿರಲಿ ಕೆಟ್ಟವರಾಗಿರಲಿ, ಕೆಟ್ಟವರು ಕೆಟ್ಟ ಶಕ್ತಿಗಳ ಬಗ್ಗೆ ತಪಸ್ಸಾಧನೆ ಎಲ್ಲ ಮಾಡ್ತಾರೆ, ಪೂಜಾ ಹೋಮ ಕರ್ಮಗಳೆಲ್ಲ ಮಾಡ್ತಾರೆ, ಯಾಗಗಳು ಯಜ್ಞಗಳು ಬಲಿಗಳೆಲ್ಲ ಕೊಡ್ತಾರೆ ಕೆಟ್ಟವರು. ಅವ್ರಿಗೆ ಕೆಟ್ಟ ಶಕ್ತಿಗಳು ಒಲಿತವೆ, ದುಷ್ಟಶಕ್ತಿಗಳು ಅವರು ವಶ ಆಗ್ತವೆ. ದೇವರು ಪ್ರತ್ಯಕ್ಷ ಆದರೆ ಆಗಲೇ ನಿಮ್ಮಲ್ಲಿ ಸೇರಿಕೊಳ್ತಾರೆ. ಅದೇ ಸಿನಿಮಾನಲ್ಲಿ ಆ ರೀತಿ ತೋರಿಸಲ್ಲ. ದೇವರು ಪ್ರತ್ಯಕ್ಷ ಆಗ್ತಾರೆ, ವರ ಕೊಡ್ತಾರೆ, ಮಾಯ ಆಗ್ಬಿಡ್ತಾರೆ. ಖಂಡಿತ ಅಲ್ಲ. ದೇವರು ಒಂದು ಸಾರಿ ಪ್ರತ್ಯಕ್ಷ ಆಗಿಬಿಟ್ರೆ ಅವರು ಮಾಯ ಆಗೋದಿಲ್ಲ. ಮಾಯಾ ಅಂದರೆ ಅವರು ಬಂದು ನಿಮ್ಮಲ್ಲೇ ಸೇರಿಕೊಳ್ತಾರೆ, ಅವತ್ತಿಂದ ನಿಮ್ಮಲ್ಲಿ ಇರ್ತಾರೆ. ಮತ್ತೆ ನೀವು ಎಲ್ಲಿವರೆಗೂ ಪಾಪ ಮಾಡಲ್ಲ, ಎಲ್ಲಿವರೆಗೂ ಆ ದೈವಿಕ ಅಪಚಾರ ಮಾಡಲ್ಲ, ಅಲ್ಲಿವರೆಗೂ ನಿಮ್ಮಲ್ಲೇ ಇರುತ್ತೆ ಆ ವರದ ಶಕ್ತಿ. ಅವರು ಆ ಶಕ್ತಿ ನಿಮ್ಮಲ್ಲೇ, ವರ ಅಂದರೆ ನಿಮ್ಮಲ್ಲೇ ಇರೋದವರು.
ನೀವು ಯಾವುದೇ ದೇವರನ್ನು ಕುರಿತು ತಪಸ್ಸು ಮಾಡಿ, ವರ ಅಂದರೆ ಅವರು ಪ್ರತ್ಯಕ್ಷ ಆಗಿದ ತಕ್ಷಣವೇ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಆಸೆ ಆಕಾಂಕ್ಷೆ ನೀವು ಕಾಯ್ತಾ ಇರ್ತೀರ. ನಿಮಗೆ ಒಂದು ಹಸಿವಾಗಿರುತ್ತೆ. ಏನು ಹಸಿವು? ಈ ರೀತಿ ವರ ಕೇಳಬೇಕು, ಈ ರೀತಿ ವರ ಕೇಳಬೇಕು, ಈ ರೀತಿ ವರ ಕೇಳಬೇಕು ಅಂತ ಕೂತ್ಕೊಂಡಿರ್ತೀರ. ದಿನ ಬೆಳಗ್ಗೆ ತಿಂಡಿ ತಿಂತೀರಾ, ಆಮೇಲೆ ಒಂದು 2 ಅವರ್ 3 ಅವರ್ ಪೂಜೆ ಮಾಡ್ತೀರಾ, ಧ್ಯಾನ ಮಾಡ್ತೀರಾ, ಮಧ್ಯಾಹ್ನ ಊಟ ಮಾಡ್ತೀರಾ, ಸಂಜೆ ಊಟ ಮಾಡ್ತೀರಾ, ರಾತ್ರಿ ಮಲ್ಕೊಳ್ತೀರಾ, ಇವೆಲ್ಲ ಮಾಮೂಲಿನೇ. ಆದರೆ ಯಾರನ್ನ ಕುರಿತು ನೀವು ಧ್ಯಾನ ಮಾಡ್ತಾಯಿದ್ದೀರಿ ಎನಿ ಟೈಮು, ಆ ದೈವ ಪ್ರತ್ಯಕ್ಷ ಆದಾಗ ನಿಮ್ಗೇನು ಬೇಕು, ಏನು ಬೇಕಂತ ನೀವು ವರ ಕೇಳ್ಕೊಳ್ತಿದ್ದೀರಿ ಅದನ್ನೇ ಕೇಳ್ತೀರ. ಆಗ ಅವರೇ ನಿಮ್ಮಲ್ಲಿ ಸೇರ್ಕೊಳ್ತಾರೆ. ಅವತ್ತಿಂದ ನಿಮ್ಮ ಜೊತೆ ಇರ್ತಾರೆ ಅವರು. ಯಾರೋ ಬೇರೆಯವ್ರು ಕಾಣಲ್ಲ, ನಿಮಗೂ ಮಾತ್ರ ಗೊತ್ತಾಗ್ತಾ ಇರ್ತಾರೆ, ನಿಮ್ಮಲ್ಲಿ ಇರ್ತಾರೆ ಅವರು. ಆವಾಗ ನೀವು ಇಬ್ಬರಾದ್ರಿ, ಅವರೊಬ್ಬರು ನೀವೊಬ್ಬರು. ಇನ್ನೂ ಒಂದು ಶಕ್ತಿ ವಶ ಮಾಡಿಕೊಂಡ್ರೆ ಇನ್ನೂ ಒಂದು ಶಕ್ತಿ, ಆವಾಗ ಮೂವರಾದ್ರಿ. ಇನ್ನೂ ಒಂದು ಶಕ್ತಿ ಯಾವುದಾದ್ರೂ ವಶ ಮಾಡಿಕೊಂಡ್ರೆ ಆವಾಗ 4 ಶಕ್ತಿ ಹಾಗೆ ಬೆಳೀತಾ ಹೋಗುತ್ತೆ. ಆದರೆ ಎಲ್ಲಿವರೆಗೂ ನೀವು ಆ ಶಕ್ತಿಗಳಿಗೆ ದ್ರೋಹ ಮಾಡಲ್ಲ, ಕೆಟ್ಟದಾಗಿ ಮಾತಾಡಲ್ಲ, ಕೋಪ ಮಾಡ್ಕೊಳ್ಳಲ್ಲ ಆ ದೈವದ ಮೇಲೆ, ಅಲ್ಲಿವರೆಗೂ ನಿಮ್ಮಲ್ಲಿ ಇರ್ತಾರೆ. ಅವ್ರ ಮೇಲೆ ನಿಮ್ಗೆ ಅನುಮಾನ ಬರಲ್ಲ, ಅಲ್ಲಿವರೆಗೂ ನಿಮ್ಮಲ್ಲಿ ಇರ್ತಾರೆ. ನೀವು ಅವ್ರಿಗೆ ದ್ರೋಹ ಮಾಡಿದ್ರೆ ಅವ್ರು ನಿಮ್ಮನ್ನು ಬಿಟ್ಟು ಹೋಗ್ತಾರೆ, ನೆನಪಿಟ್ಕೊಳ್ಳಿ. ಅದಕ್ಕೆ ಫಸ್ಟ್ ಸಿದ್ಧಿ ಮಾಡ್ಕೊಳ್ಳೋವಾಗ ಒಂದು ವೇಳೆ ನಮ್ಮಂಥ ಗುರುಗಳು ನಿಮ್ಗೆ ವರ ಕೊಟ್ಟರೆ ಅದನ್ನು ಕಾಪಾಡ್ಕೋಬೇಕು, ಅದನ್ನು ಬೆಳೆಸ್ಕೋಬೇಕು ದಿನೇ ದಿನೇ. ಅವಾಗೇ ಬಂದ್ಬಿಡಲ್ಲ ನಿಮಗೆ. ದೇವರು ನಿಮ್ಮಲ್ಲಿ ಬಂದು ಸೇರಿಕೊಂಡ್ರು ಕೂಡ ಅವಾಗಿಂದನೇ ಕ್ರಿಯಾಶೀಲ ಆಗಲ್ಲ, ಒಂದು 6 ತಿಂಗಳ ವರ್ಷ ಆಗುತ್ತೆ. ಕೆಲವರು ನಮ್ಮಂಥವ್ರ ಹತ್ರ ವರ ಪಡ್ಕೊಳ್ತಾರೆ, ಅಲ್ಲೆಲ್ಲೋ ದೇವಸ್ಥಾನಕ್ಕೆ ಹೋಗ್ತಾರೆ, ಆಮೇಲೆ ಇನ್ನೆಲ್ಲೋ ಮಂತ್ರವಾದ ಹೋಗ್ತಾರೆ, ಇನ್ನೆಲ್ಲೋ ಶಾಸ್ತ್ರ ಕೆಳಗೆ ಹೋಗ್ತಾರೆ, ಹಂಗೆ ಒಂದು 6-7 ತಿಂಗಳು ಕಳೀತಾರೆ. ನಾವು ಫಸ್ಟ್ ವರ ಕೊಟ್ಟಿರ್ತೀವಿ, ಅದು ಬೆಳೀತಾ ಹೋಗುತ್ತೆ. 6-7 ತಿಂಗಳಾದ್ಮೇಲೆ ಓಕೆ ಆಗುತ್ತೆ. ಅಷ್ಟೊತ್ತಿಗೆ ಅವರು ಹತ್ತಾರು ಕಡೆ ಸುತ್ತಿರ್ತಾರೆ. ಲಾಸ್ಟಲ್ಲಿ ಯಾರ ಹತ್ರ ಸುತ್ತಿರ್ತಾರೋ ಅವರಿಂದನೇ ನಮಗೆ ಸಕ್ಸಸ್ ಆಯಿತು ಅಂತ ಹೇಳ್ಕೊತಾರೆ. ಅಂದರೆ ಇದು ದ್ರೋಹ ಅಲ್ವಾ? ನಮ್ಮ ಹತ್ರ ವರ ಪಡೆದು ಅಲ್ಲಿ ಇಲ್ಲಿ ಸುತ್ತಬಿಟ್ಟು ಲಾಸ್ಟಲ್ಲಿ ಯಾರ ಹತ್ರ ಸುತ್ತಿದ್ರೋ ಆ ಟೈಮ್ಗೆ ಅದು ಸಕ್ಸಸ್ ಆಗಿರುತ್ತೆ. ಆವಾಗ ಅವರಿಂದನೇ ಆಗಿದೆ ಅಂದರೆ ಅದು ತಪ್ಪಲ್ವಾ? ಹಾಂ ಅಲ್ವಾ, ತಪ್ಪಲ್ವಾ? ಅದಕ್ಕೊಂದು ಕತೆ ಹೇಳ್ತೀನಿ ಕೇಳಿ. ಒಂದು ಮರದಲ್ಲಿ ಒಂದೇ ಒಂದು ಕಾಯಿ ಇರುತ್ತೆ, ಯಾವುದೋ ಒಂದು ಮಾವಿನ ಹಣ್ಣು. ಅಲ್ಲಿ ಒಂದು 5-6 ಜನ ಸೇರ್ಕೊಬಿಟ್ಟು ಅದೆಲ್ಲ ಹೊಡಿಲಿಕ್ಕೆ ಒಬ್ಬನು ಪ್ರಯತ್ನ ಪಡ್ತಾರೆ. ಒಬ್ಬ ಲೀಡ್ರ್ ಇರ್ತಾರೆ ಅದರಲ್ಲಿ, 5-6 ಜನದಲ್ಲಿ ಒಬ್ಬ ಲೀಡ್ರ್. ಅವನು ಮೊದಲು ಹೊಡಿತಾರೆ, ಅದು ಬೀಳೋದಿಲ್ಲ. ಎರಡನೇ ಸಾರಿ ಹೊಡಿತಾನೆ, ಬೀಳೋದಿಲ್ಲ ಹಣ್ಣು ಕಾಯಿ. ಆವಾಗ ಪಕ್ಕದಲ್ಲಿರೋರು ಸಲಹೆ ಕೊಡ್ತಾರೆ, ದೇವ್ರನ್ನ ತಿಳ್ಕೊಂಡು ಹಾಕು ಅಂತ. ಕಲ್ ತಗೊಂಡು ಫಸ್ಟು ರಾಮ ರಾಮ ಅಂದ್ಕೊಂಡು ಹೊಡಿತಾನೆ, ಬೀಳೋದಿಲ್ಲ. ಆಮೇಲೆ ಹನುಮಂತ ಹನುಮಂತ ಅಂದ್ಕೊಂಡು ಹೊಡಿತಾನೆ, ಬೀಳೋದಿಲ್ಲ. ಆಮೇಲೆ ನಾರಾಯಣ ನಾರಾಯಣ ಅಂದ್ಕೊಂಡು ಹೊಡಿತಾನೆ, ಬೀಳೋದಿಲ್ಲ. ಆಮೇಲೆ ಶಿವ ಶಿವ ಅಂದ್ಕೊಂಡು ಹೊಡಿತಾನೆ, ಬೀಳೋದಿಲ್ಲ. ಆಮೇಲೆ ಬ್ರಹ್ಮಾಜಿ ಬ್ರಹ್ಮಾಜಿ ಶಕ್ತಿ ಅಂತ ಅಂದ್ಕೊಂಡು ಹೊಡಿತಾನೆ, ಬೀಳೋದಿಲ್ಲ. ಆಮೇಲೆ ಇಂದ್ರಾಜಿ ಇಂದ್ರಾಜಿ ಅಂದ್ಕೊಂಡು ಹೊಡಿತಾನೆ, ಬೀಳೋದಿಲ್ಲ. ಲಾಸ್ಟ್ಗೆ ಅವನು ಈರಪ್ಪನ್ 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 ಅಂದ್ಕೊಂಡು ಹೊಡಿತಾನೆ, ಈರಪ್ಪ ಅಂತ ಹೇಳ್ಕೊಂಡು ಹಾಕ್ತಾನೆ, ಬಿದ್ದೋಗ್ಬಿಡುತ್ತೆ. ಆವಾಗ ಅನ್ಕೊತಾನೆ ನಾನು, ಇನ್ಮೇಲೆ ನಾನು ಈರಪ್ಪನಿಗೆ ಪೂಜೆ ಮಾಡ್ತೀನಿ. ಯಾರಿಗೆ? ಈರಪ್ಪನಿಗೆ. ದೇವರುಗಳಲ್ಲಿ ಸತ್ಯ ಇಲ್ಲ, ಈರಪ್ಪನಿಗೆ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಈ ಧರ್ಮನ ಬಿಟ್ಬಿಡ್ತಾನೆ. ಈ ಧರ್ಮನ ಬಿಟ್ಬಿಟ್ಟು ಈ ದೇವರೆಲ್ಲ ಬಿಟ್ಬಿಟ್ಟು ಈರಪ್ಪನ ಭಕ್ತ ಆಗ್ಬಿಡ್ತಾನೆ. ಗೊತ್ತಾಯ್ತಾ? ಏನು ಮಾಡೋದು ಇವನಿಗೆ? ಇನ್ಮೇಲೆ ಈರಪ್ಪನೇ ದೇವರು ಇನ್ಮೇಲೆ ಅವ್ರಿಗೆ. ಈಗ ಹೇಳಿ ಇವ್ರ ಕತೆ. ಹಾಗೆ ಮನುಷ್ಯರು ಒಳ್ಳೆ ಗುರು ಹತ್ರ ಫಸ್ಟ್ ವರ ಕೇಳ್ತಾರೆ, ಅವರು ವರ ಕೊಡ್ತಾರೆ. ಆದರೆ ಲಾಸ್ಟ್ಗೆ ಎಲ್ಲೋ ಹೋಗಿ ಅಲ್ಲಿ ಇಲ್ಲಿ ಸುತ್ತಬಿಟ್ಟು ಲಾಸ್ಟ್ಗೆ ಓಕೆ ಆಯ್ತು ಅವ್ರಿಗಂದರೆ, ಅವರಿಂದನೇ ಆಯಿತು ಅಂತ ಹೇಳಿದ್ರೆ ಅದು ಎಷ್ಟು ಮಟ್ಟಿಗೆ ಸರಿ ಅಲ್ವಾ? ಅವಾಗ ಏನಾಗ್ತದೆ, ಅವರು ಮಾಡಿದ ಅಪಚಾರ ಅದು. ಆವಾಗ ಗುರುಗಳಿಗೆ ಅಪಚಾರ ಮಾಡ್ದಂಗೆ ಆಗುತ್ತೆ. ಫಸ್ಟ್ ಗುರು ಹತ್ರ ವರ ಕೇಳಿದ್ರಲ್ಲ ಗುರುಗಳಿಗೆ, ಆವಾಗ ಆ ವರ ನಿಲ್ಲೋದಿಲ್ಲ ಅವ್ರಿಗೆ, ಉಳಿಗಾಲ ಇರಲ್ಲ, ಅದು ಈಡೇರಲ್ಲ. ಸ್ವಲ್ಪ ಈಡೇರುತ್ತೆ, ಆಮೇಲೆ ಅದು ಕೈಗೆ ಬಂದಿರ್ತದೆ, ಬಾಯಿಗೆ ಬರಲ್ಲ ಅಂತ ಹೊರ್ಟೋಗುತ್ತೆ, ತಾತ್ಕಾಲಿಕ ಅಲ್ವಾ? ಹಾಗೆ ವರ ಆಗಲಿ ಶಾಪ ಆಗಲಿ, ಶಾಪ ಶಾಶ್ವತ. ಯಾರು ಶಾಪ ಕೊಡ್ತಾರೋ ಅದು ಶಾಶ್ವತವಾಗಿ ಅವ್ರಿಗೆ ತಟ್ಟುತ್ತೆ, ಘೋರ ನರಕಗಳನ್ನು ತೋರಿಸುತ್ತೆ. ಆದರೆ ವರ ಹಂಗಿಲ್ಲ, ವರ ಶಾಶ್ವತ ಅಲ್ಲ. ವರ ಯಾವಾಗ ಬೇಕಾದರೂ ಕ್ಷೀಣಿಸಿ ಹೋಗುತ್ತೆ, ಕಳ್ಕೊಂಡು ಹೋಗುತ್ತೆ, ನಾಶ ಆಗುತ್ತೆ. ನಾಶ ಆಗಬಾರ್ದಂದ್ರೆ ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು ಒಳ್ಳೆ ಥರ. ಯಾವ ಶಕ್ತಿ ಇದೆ ಆ ಶಕ್ತಿನ ಧ್ಯಾನ ಮಾಡಿಕೊಂಡು ಸಂಸಾರದಲ್ಲಿ ನಾವು ಆರಾಮಾಗಿ ಒಳ್ಳೆ ಥರ ಹೋಗ್ಬೇಕು. ಗೊತ್ತಾಯ್ತಲ್ಲ? ಅದಕ್ಕೆ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಮಾಡ್ತೀರಾ. ವರಮಹಾಲಕ್ಷ್ಮಿ ಎಲ್ಲರಿಗೂ ಬೇಕು, ಬರೀ ಹೆಣ್ಮಕ್ಳಿಗಲ್ಲ ಸ್ವಾಮಿ, ಎಲ್ಲರಿಗೂ ಬೇಕು. ಚಿಕ್ಕವ್ರಿಗೆ ಬೇಡವಾ? ಚಿಕ್ಕ ಮಕ್ಕಳಿಗೆ ಬೇಡವಾ ವರಮಹಾಲಕ್ಷ್ಮಿ? ಅವ್ರಿಗೆ ವಿದ್ಯೆ ಬೇಕು, ಬುದ್ಧಿ ಬೇಕು, ಜ್ಞಾನ ಬೇಕು, ತಿನ್ನೋಕ್ಕೆ ಮೆಕ್ಕಕ್ಕೆ ತಿಂಡಿಗಳು ಬೇಕು ಮಕ್ಕಳಿಗೆ. ಹೇಳ್ಬೇಕಂದ್ರೆ ದೊಡ್ಡವ್ರಿಗಿಂತ ಚಿಕ್ಕವ್ರಿಗೆ ಖರ್ಚುಗಳು ಜಾಸ್ತಿ ಅಲ್ವಾ? ಅವ್ರಿಗೆ ಏನೇನೋ ಬೇಕು ಮಕ್ಕಳಿಗೆ, ಹುಟ್ಟದಾಗಿಂದ ಭಾರಿ ಖರ್ಚು ಅವ್ರಿಗೆ. ಅವ್ರಿಗೆ ಮಹಾಲಕ್ಷ್ಮಿ ಬೇಡವಾ? ವರಮಹಾಲಕ್ಷ್ಮಿ ಬೇಕು. ಹಾಗೆ ಕೆಲಸದಲ್ಲಿ ಯಾವುದಾದ್ರೂ ಕೆಲಸದಲ್ಲಿ ಇರ್ತಾರಲ್ಲ, ಸರ್ಕಾರಿ ಉದ್ಯೋಗದಲ್ಲಿ ಇಲ್ಲ ಮಿಲ್ಟ್ರಿನಲ್ಲಿ, ಪೊಲೀಸು, ಇಂಡಿಯನ್ CBI, CID, SIT, COD, ಇವರೆಲ್ಲರಿಗೂ ಮಹಾಲಕ್ಷ್ಮಿ ಬೇಕು. ಮಹಾಲಕ್ಷ್ಮಿ ಇಲ್ಲ ಅಂದರೆ ಅವ್ರು ಹೆಂಗೆ ಕೆಲಸ ಮಾಡೋದು? ಅಷ್ಟಲಕ್ಷ್ಮಿ ಅಲ್ವಾ ವರಲಕ್ಷ್ಮಿ? ಅಷ್ಟಲಕ್ಷ್ಮಿ ಅಲ್ವಾ? ಏನೇನು ಅಷ್ಟಲಕ್ಷ್ಮಿ? ಸಂತಾನ ಲಕ್ಷ್ಮಿ ಅಂದರೆ ಮಕ್ಕಳು, ಧಾನ್ಯ ಲಕ್ಷ್ಮಿ, ಧಾನ್ಯ ಲಕ್ಷ್ಮಿ ಅಂದ್ರೇನು? ಆಹಾರ ತಿನ್ನಲಿಕ್ಕೆ, ಹಣ್ಣು ಹಂಪಲ ಎಲ್ಲ ಅಲ್ವಾ, ತರಕಾರಿಗಳೆಲ್ಲ ಅಲ್ವಾ, ಧಾನ್ಯ ಲಕ್ಷ್ಮಿ ಅಲ್ವಾ, ಬೇಕಲ್ವ, ಎಲ್ಲರಿಗೂ ಬೇಕಲ್ವ? ಆಮೇಲೆ ಧೈರ್ಯ ಲಕ್ಷ್ಮಿ, ಧೈರ್ಯ ಅಂದರೆ ಹೋರಾಡಬೇಕಪ್ಪ, ಸೈನಿಕರು, ಪೊಲೀಸರು, ಧೈರ್ಯ ಬೇಡವಾ? ಹಾಂ, ಬೇಕಾ ಬೇಡವಾ ಧೈರ್ಯ? ಸಾಹಸ, ಏನನ್ನಾದರೂ ಸಾಧಿಸ್ಬೇಕಲ್ಲ. ವಿಜ್ಞಾನಿಗಳು, ಸಂಶೋಧಕರು, ವಿಜ್ಞಾನಿಗಳು ಬಿಡಿ, 99% ದೇವ್ರು ನಮ್ಮಲ್ಲ ವಿಜ್ಞಾನಿಗಳು, ಬಿಡ್ರಿ ಅವ್ರು ಮಾಡಿ ಕರ್ಮ ಅವ್ರಿಗೆ. ಆದರೆ ಧೈರ್ಯ ಬೇಕು, ಸಾಹಸ, ಸಾಹಸ ಲಕ್ಷ್ಮಿ. ಮುಕ್ತಿ ಲಕ್ಷ್ಮಿ, ಮೋಕ್ಷ ಲಕ್ಷ್ಮಿ. ಮೋಕ್ಷ ಬೇಡವಾ? ಮುಕ್ತಿ ಬೇಡವಾ? ಮುಕ್ತಿ ಮೋಕ್ಷ ಅಂದರೆ ಸತ್ತೋಗ್ಬಿಡೋದಲ್ಲ, ಸಾಯಿಸ್ಬಿಡೋದಲ್ಲ.
ಕೆಟ್ಟ ಕೆಟ್ಟದನ್ನು ಬಿಟ್ಬಿಡೋದು, ಅದೇ ಮುಕ್ತಿ ಅಂದರೆ. ಕೆಟ್ಟ ಕೆಟ್ಟದನ್ನೆಲ್ಲ ಬಿಟ್ಬಿಡೋದು, ಆಸೆಗಳನ್ನು ಬಿಡೋದು ಅಷ್ಟೇ. ಎಲ್ಲರ ಜೊತೆ ಇರಿ, ಸಂಸಾರದಲ್ಲಿರಿ, ನೀವು ಮುಕ್ತರಾಗಿರಿ, ಜೀವನ್ ಮುಕ್ತರಾಗಿರಿ. ಸಂಸಾರದಲ್ಲೇ ಇರ್ತೀರ, ತಿಂತೀರಾ, ಕುಡಿತೀರಾ, ನಿದ್ದೆ ಮಾಡ್ತೀರಾ, ಎಲ್ಲರ ಜೊತೆ ಇರ್ತೀರ. ಆದರೆ ಎಲ್ಲದರಿಂದ ನೀವು ಮುಕ್ತರಾಗಿರ್ತೀರ, ಯಾವುದನ್ನು ನೀವು ಅಂಟುಕೊಳ್ಳೋದಿಲ್ಲ, ಯಾವುದಕ್ಕೂ. ಪಾದರಸದ ಥರ ಇರ್ತೀರ, ಪಾದರಸದ ಥರ ಇರ್ತೀರ, ಅಪ್ಪಟ ಬಂಗಾರ ಆಗಿರ್ತೀರ ನೀವು, ಸರಿನಾ? ಶುದ್ಧವಾಗಿರ್ತೀರ. ಅದು ಮುಕ್ತಿ ಅಂದರೆ. ಇಲ್ಲೆಲ್ಲೋ ಕಲ್ಪಿಸಿ ತಗೋಬೇಡಿ. ಮೋಕ್ಷ ಅಂದರೂ ಕೂಡ, ಮೋಕ್ಷ ಅಂದರೆ ನೀವು ಮಹಾನ್ ಶಕ್ತಿಯಾಗಿರ್ತೀರ. ಇಷ್ಟೊತ್ತು ಹೇಳಿದ್ನಲ್ಲ, ವರ ಪಡ್ಕೊಂಡು ಶಕ್ತಿಯಾಗಿರ್ತೀರ, ನಿಮ್ಮಲ್ಲಿ ಇರ್ತಾರ ಆ ಶಕ್ತಿಗಳು, ಗೊತ್ತಾಯ್ತಲ್ಲ? ಈಗ ಏನೇ ಲಕ್ಷ್ಮಿ, ಸಂತಾನಲಕ್ಷ್ಮಿ, ಗಜಲಕ್ಷ್ಮಿ ಅಂದರೆ ಶಕ್ತಿ, ಬುದ್ಧಿ ಗಜಲಕ್ಷ್ಮಿ ಅಂದರೆ. ಸಂತಾನಲಕ್ಷ್ಮಿ ಅಂದರೆ ಮಕ್ಕಳು, ಮಕ್ಕಳೆಲ್ಲರಿಗೂ ಮಕ್ಕಳಾಗುತ್ತಲ್ಲ, ಮಕ್ಕಳು ಕೊಡೋ ದೇವರು. ಧೈರ್ಯ, ಸಾಹಸ, ಧಾನ್ಯ, ಧನ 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 ಧನ. ಇಲ್ಲೇನಾಗ್ಬಿಟ್ಟಿದೆ ಅಂದರೆ ಎಲ್ಲರೂ ಪೂಜೆ ಮಾಡೋದು ಧನ, ಬರೀ ಹಣ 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 ಅಂತ ಪೂಜೆ ಮಾಡ್ತಾರೆ. ಒಳ್ಳೆ ಕರ್ಮ ನೋಡ್ರಿ, ಅಲ್ಲ ಅಷ್ಟಲಕ್ಷ್ಮಿನ ಪೂಜೆ ಮಾಡೋ ಬಿಟ್ಬಿಟ್ಟು ಬರೀ ದುಡ್ಡು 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 ಅಷ್ಟೇ ಪೂಜೆ ಮಾಡ್ತಾರೆ. ಬರೀ 1 ಲಕ್ಷ ಧನ ಅಂದ್ರೆ ಏನು ರೀ? ದುಡ್ಡು ರೀ. ದುಡ್ಡನ್ನು ತಿನ್ನೋಕ್ಕಾಗುತ್ತಾ ನಾವು? ದುಡ್ಡಿಗೆ ಆಸೆ ಪಟ್ರೆ ಹೆಂಗ್ರಿ? ಆ ದುಡ್ಡು ಯಾರ್ಯಾರ ಕೈಯಿಂದನೋ ಬರುತ್ತೆ, ಯಾರ್ಯಾರ ಕೈಗೋ ಹೋಗುತ್ತೆ, ಎಲ್ಲಿಂದ ಎಲ್ಲಿಂದನೋ ಬರುತ್ತೆ, ಯಾವ್ಯಾವ ರೂಪದಲ್ಲೋ ಬರುತ್ತಲ್ವಾ? ಕಳ್ತನ ಮಾಡಿದ್ರೂ ದುಡ್ಡು ಬರಲ್ವಾ? ಮೋಸ ಮಾಡಿದ್ರೂ ದುಡ್ಡು ಬರಲ್ವಾ? ಲಂಚ ತಗೊಂಡ್ರೂ ದುಡ್ಡು ಬರಲ್ವಾ? ಕೆಲವರೆಲ್ಲ ಸರ್ಕಾರಿ ಹುದ್ದೆಗಳಲ್ಲಿರ್ತಾರೆ, ಪ್ರೈವೇಟ್ ಹುದ್ದೆಗಳಲ್ಲೂ ಇರ್ತಾರೆ. ತಾವು ಮಾಡೋ ಕೆಲಸಕ್ಕೆ ಸಂಬಳ ಬರುತ್ತೆ. ಪಾಪ ಓನರು ಕೆಲಸಗಾರರಿಗೆ ಕೈ ತುಂಬ ಸಂಬಳ ಕೊಡ್ತಾರೆ. ಆದರೂ ಕೆಲವರು ಅಲ್ಲಿ ಮಾಡಬಾರ್ದೆಲ್ಲ ಮಾಡಿ ಮೆಕ್ತಿರ್ತಾರೆ, ದೋಚ್ತಿರ್ತಾರೆ, ಇಲಿಗಳ ಥರ, ಹೆಗ್ಗಣಗಳ ಥರ ಅಲ್ವಾ? ತಪ್ಪಲ್ವಾ? ದನ, ಆ ದನದ ಮಾತ್ರ ಆಸೆ ಪಡ್ತಾರೆ ಹೊರತು ಅಷ್ಟಲಕ್ಷ್ಮಿಗೆ ಆಸೆ ಪಡಲ್ಲ. ಭಕ್ತಿ ಇಲ್ಲ, ಬರೀ ಆಸೆ ಪಡ್ತಾರೆ. ಒಂದು ಊದ್ಕಡ್ಡೆ ಹಚ್ತಾರೆ, ಏನೋ ಸ್ವಾಮಿನಾರಾಯಣ ಶುಕ್ರವಾರ ಅಂತಾರೆ. ಮನೆ ಮುಂದೆ ತುಳಸಿ ಗಿಡ ಉಡ್ತಾರೆ. ಅದನ್ನು ಒಂದಿನಾನು ಯಾರು ಆ ತುಳಸಿ ಎಲೆ ಹಾಕ್ಕೊಂಡು ನೀರು ಕುಡಿಯಲ್ಲ. ಡೈಲಿ ನೀರು ಕುಡಿಬೇಕು, ತುಳಸಿ ನೀರು, ತುಳಸಿ ನಾನು ಹೇಳಿದ್ನಲ್ಲ ಆ ರೀತಿ, ಗೊತ್ತಾಯ್ತಾ? ಯಾವುದಲ್ಲೂ ಸಂಸ್ಕಾರನ ಬಳಸ್ಕೊಳ್ಳಲ್ಲ. ಹಿಂದೂ ಧರ್ಮದ ಸಂಸ್ಕಾರ ಸಂಸ್ಕೃತಿಯೆಲ್ಲ ಯಾರೂ ಬಳಸ್ಕೊತಾ ಇಲ್ಲ, ಬರೀ ತಪ್ಪುಗಳು ಮಾಡ್ತಾರೆ. ಹೆಂಗೆ ಒಲಿತಾಳೆ ಮಹಾಲಕ್ಷ್ಮಿ? ದಾರಿದ್ರ್ಯ ದಾರಿದ್ರ್ಯ ದಾರಿದ್ರ್ಯ, ರೋಗಗಳು ರೋಗಗಳು ರೋಗಗಳು, ದಾರಿದ್ರ್ಯ ದಾರಿದ್ರ್ಯ, ಉದ್ಧಾರ ಆಗಲಿಲ್ಲ ಉದ್ಧಾರ ಆಗಲಿಲ್ಲ ಉದ್ಧಾರ ಆಗಲಿಲ್ಲ. ಸುಮ್ಮನೆ 1 ನಿಮಿಷ 2 ನಿಮಿಷ ಅಂದ್ಬಿಟ್ರೆ ಆಗೋಯ್ತಾ? ನೋಡ್ರಿ, ಡೈಲಿ ಬೆಳಗ್ಗೆ ಪ್ರಾರ್ಥನೆ ಮಾಡಬೇಕು, ಧ್ಯಾನ ಮಾಡಬೇಕು. ಸಾಧ್ಯವಾದರೆ ಒಂದೇ ಒಂದು ಊದು ಕಡ್ಡಿ ಹಚ್ಚಿ ಸಾಕು. ಇಲ್ಲೆಲ್ಲ ಹೂಗಳೆಲ್ಲ ಇಟ್ಟು ತೆಂಗಿನಕಾಯಿ ಹೊಡೆದು ಡೆಕೋರೇಷನ್ ಮಾಡಿ ಅಂತ ನಾನು ಹೇಳಲ್ಲ. ಬರೀ ಒಂದು ಊದು ಕಡ್ಡಿ ಹಚ್ಚಿ ಬೆಳಗ್ಗೆ ಸಾಕು. ಸಂಜೆ ಹೊತ್ತು ಒಂದು ದೀಪ ಹಚ್ಚಿ ಒಂದು ಊದು ಕಡ್ಡಿ ಹಚ್ಚಿ ಸಾಕು. ಧ್ಯಾನ ಮಾಡಿ ಒಂದು 10 ನಿಮಿಷ, 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಹಿಂಗೆ ಕೂತ್ಕೊಂಡು ಧ್ಯಾನ ಮಾಡಿರಿ. ಆಗ ಒಲಿತದೆ ದೈವಿ ಶಕ್ತಿ. ಗುರುಗಳ ಮೇಲೆ, ದೇವ್ರ ಮೇಲೆ, ಒಳ್ಳೆಯವ್ರು ಯಾರಿದಾರಲ್ಲಿ ಮನೆಯಲ್ಲಿ ಅಕ್ಕಪಕ್ಕ ದೊಡ್ಡವ್ರಂತ ಅವ್ರ ಮೇಲೆ ಭಕ್ತಿ ಇರಲಿ, ಭಯ ಇರಲಿ.
ಚಿಕ್ಕವ್ರ ಬಗ್ಗೆ ಪ್ರೀತಿ ಇರಲಿ, ಆವಾಗಲೇ ಒಲೆಯುತ್ತೆ ಅಲ್ವಾ? ನಮ್ಮಂಥ ಸಾಧುಗಳಿಗೆ ಸಹಾಯ ಮಾಡಿ. ನಮ್ಮಂಥ ಸಾಧುಗಳಿಗೆ ಎಲ್ಲಿ ಗುರುಗಳೇ ನೀವೇನು ತಿಂತೀರಾ, ಏನು ಕುಡಿತೀರಾ, ಆರಾಮಾಗಿದ್ದೀರಾ, ನಮ್ಮಿಂದ ಏನಾದ್ರು ಸಹಾಯ ಬೇಕಾ, ನಿಮ್ಮ Paytm number ಕೊಡಿ, ಫೋನ್ಪೇ ನಂಬರ್ ಕೊಡಿ, ಹಣ ಹಾಕ್ತೀವಿ ಅಂತ ಯಾರಾದರೂ ಹೇಳ್ತಾರಾ? ಹೇಳಲ್ಲ. ಎಲ್ಲಿಂದ ಬರುತ್ತಪ್ಪ, ಎಲ್ಲಿಂದ ದಾರಿದ್ರ್ಯ ಕಳೀತೆ? ಗುರುಗಳ ಆಶೀರ್ವಾದ ಸಿಗಲ್ಲ, ದೇವ್ರ ಆಶೀರ್ವಾದ ಸಿಗಲ್ಲ, ಒಳ್ಳೆಯವ್ರ ಆಶೀರ್ವಾದ ಸಿಗಲ್ಲ. ಇಲ್ಲೆಲ್ಲಿ ಮಾಡುತ್ತೆ? ದಾರಿದ್ರ್ಯ ಲಕ್ಷ್ಮಿ ಒಕ್ಕರ್ಸ್ಕೊಳ್ತಾಳೆ. ಇವ್ರು ಯಾರಿಗೂ ಸಹಾಯ ಮಾಡಲ್ಲ ಒಂದು ಪೈಸಾ, ಇವರು ಮಾತ್ರ ಎಲ್ಲ ಬೇಕು ಅಲ್ಲ. ಇವ್ರು ಹೋಗ್ತಾರೆ, ಎಂಥ ಗುರುಗಳಿಗೆ ದುಡ್ಡು ಕೊಡ್ತಾರೆ ಗೊತ್ತಾ? ಕೆಲವ್ರು ಆಸೆ ಹಾಕಿಸ್ತಾರೆ, ಓ ನಿನಗೆ ನಿಧಿ ಸಿಕ್ಬಿಡುತ್ತೆ, ಓ ನಿನಗೆ ಅದೃಷ್ಟ ಬಂದ್ಬಿಡುತ್ತೆ, ನಾನು ಅದು ಮಾಡಿಕೊಡ್ತೀನಿ ಇದು ಮಾಡಿಕೊಡ್ತೀನಿ ಅಂದ್ಬಿಟ್ಟು ಕೆಲವ್ರು ಹೇಳ್ತಾರಲ್ಲ, ಮೋಸ ಮಾಡ್ತಾರಲ್ಲ, ಚೀಟಿಂಗು, ಅವ್ರಿಗೆ ನಂಬ್ತಾರೆ. ಅದು ಯಾವುದೋ ತೆಲುಗುನಲ್ಲಿ ಮಾಸ್ ರಾಜ ಮಾಸ್ ರವಿತೇಜದು ಒಂದು ಸಿನಿಮಾ ಇದೆ, ವಿಕ್ರಮಾರ್ಕುಡು ಒಂದು ಸಿನಿಮಾ ಇದೆ ತೆಲುಗುನಲ್ಲಿ, ವಿಕ್ರಮಾರ್ಕುಡು ತೆಲುಗುನಲ್ಲಿದೆ. ಕನ್ನಡದಲ್ಲಿ ವೀರ ಮದಕರಿ ಇರಬೇಕು ಸುದೀಪ್ದು. ಆ ಸಿನಿಮಾ ಇದೆ ನೋಡ್ರಿ. ಆ ಸಿನಿಮಾ ನೋಡ್ರಿ, ಒಬ್ಬ ಸಾಧುವಲ್ಲ ಹೆಣ್ಮಕ್ಳು ಏನು ಮಾಡ್ತಾರೆ, ಅವನು ಹೆಂಗೆ ಅವ್ರ ತಲೆ ಬೋಡಿ ಮಾಡ್ತಾನೆ ಅನ್ನೋದೆಲ್ಲ ನೋಡಿ. ತೆಲುಗು ಸಿನಿಮಾ ರವಿತೇಜ ಅದು ವಿಕ್ರಮಾರ್ಕುಡು, ಕನ್ನಡದಲ್ಲಿ ವೀರ ಮದಕರಿ ನೋಡಿ, ತಪ್ಪದೇ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಮಹಾಲಕ್ಷ್ಮಿನ ಪೂಜೆ ಮಾಡಿದ್ರೆ ಹೆಂಗೆ ಅಂತ. ಆಮೇಲೆ ದರುವು ಇರಬೇಕು ನೋಡಿ. ವರಮಹಾಲಕ್ಷ್ಮಿ ಎಲ್ಲರಿಗೂ ಬೇಕು. ಆ ಸಿನಿಮಾ ನೋಡಿ ವಿಕ್ರಮಾರ್ಕುಡು, ಆಮೇಲೆ ವೀರ ಮದಕರಿ ನೋಡಿ, ವೀರ ಮದಕರಿ ಕನ್ನಡ ಸಿನಿಮಾ. ಆಮೇಲೆ ದರುವು ಇದೆ ರವಿತೇಜದ, ಅದು ನೋಡಿ. ಅದರಲ್ಲಿ ಚೆನ್ನಾಗಿದೆ ಲಕ್ಷ್ಮಿ ಬಗ್ಗೆ, ಶ್ರೀಮನ್ ನಾರಾಯಣನ ಬಗ್ಗೆ ಇದೆ. ದರುವು ಯಾರ್ದು? ರವಿತೇಜದ. ಓಕೆ ಅವರೇ, ನಿಮಗೆ ಒಳ್ಳೆಯದಾಗಲಿ. ಮಹಾಲಕ್ಷ್ಮಿ ಬಗ್ಗೆ ನಾನು ಹಿಂದೆ ಒಂದು ವಿಡಿಯೋ ಹೇಳಿದ್ದೀನಿ, ಮಹಾಲಕ್ಷ್ಮಿನ ಹೇಗೆ ಹೊಲಿಸ್ಕೋಬೇಕು ನೀವು ಅಂತ. ಮಹಾಲಕ್ಷ್ಮಿ ಎಲ್ಲರಿಗೂ ಬೇಕು, ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ, ಎಲ್ಲ ಕೆಲಸದಲ್ಲಿರೋರ್ಗು, ಎಲ್ಲ ದೇಶದಲ್ಲಿರೋರು, ಎಲ್ಲ ಧರ್ಮದವ್ರಿಗೂ ವರಮಹಾಲಕ್ಷ್ಮಿ ಬೇಕು. ನಮ್ಮಂಥ ಋಷಿಮುನಿಗಳಿಗೂ ಬೇಕು. ನಮಗೆ ಮುಕ್ತಿ ಬೇಕು, ಜೀವನ್ ಮುಕ್ತಿ ಬೇಕು, ಮೋಕ್ಷ ಬೇಕು. ನಾಲ್ಕು ಜನಕ್ಕೆ ಸಹಾಯ ಮಾಡೋಕ್ಕೆ ಆಕೆ ವರಮಹಾಲಕ್ಷ್ಮಿ ಸಹಾಯ ನಮಗೂ ಬೇಕು, ಸರಿಲ್ಲ? ಅದಕ್ಕೆ ಗುರುವಾರ ಏನು ಮಾಡಬೇಕು? ಪುಳಿಯೋಗರೆ ಮಾಡಬೇಕು ಅಂತ ಹೇಳಿದ್ದೀನಿ. ಶುಕ್ರವಾರ ಪಾಯಸ ಮಾಡ್ಬೇಕಂತ ಹೇಳಿದ್ದೀನಿ. ನಾಲ್ಕು ನಾಲ್ಕು ಗುರುವಾರ, ನಾಲ್ಕು ನಾಲ್ಕು ಶುಕ್ರವಾರ ಪೂಜೆ ಮಾಡಬೇಕಾಗುತ್ತೆ ಮಹಾಲಕ್ಷ್ಮಿಗೆ. ಗುರುವಾರ ಪುಳಿಯೋಗರೆ ಮಾಡಬೇಕು 4 ವಾರ ಅಥವಾ 8 ವಾರ. ಶುಕ್ರವಾರ ಪಾಯಸ ಮಾಡಬೇಕು 4 ವಾರ ಅಥವಾ 8 ವಾರ. 8 ವಾರ ಮಾಡಿ ಬೆಸ್ಟ್, 8-8 ವಾರ.
ಅಂದರೆ ಗುರುವಾರ ಶುಕ್ರವಾರ, ಗುರುವಾರ ಶುಕ್ರವಾರ, ಆ ರೀತಿ 8, ಸರಿನಾ? 8 ವಾರ ಮಾಡಿದ್ರೆ ಫಿನಿಶು. ಆಮೇಲೆ ಬುಧವಾರ 3 ಬುಧವಾರ ಅಥವಾ 5 ಬುಧವಾರ ಅಥವಾ 7 ಬುಧವಾರ ಅಥವಾ 11 ಬುಧವಾರ ಅಥವಾ 21 ಬುಧವಾರ, 21 ಬುಧವಾರ ಗಣಪತಿಗೆ ಪೂಜೆ ಮಾಡಿ. ಅಥವಾ 3 ಬುಧವಾರ ಮಾಡಿದ್ರೂ ಸಾಕು, ಅಥವಾ 5 ಮಾಡಿದ್ರೂ ಸಾಕು, ನಿಮಗೇನು ಸಾಧ್ಯನೋ ಅದು. ಆದರೆ ಗಣಪತಿಗೆ 21 ಕಡುಬು ಮಾಡಬೇಕು. ಚಿಕ್ಕ ಚಿಕ್ಕದಾದ್ರೂ ಪರವಾಗಿಲ್ಲ, ದೊಡ್ಡದಾದ್ರೂ ಪರವಾಗಿಲ್ಲ, 21 ನೈವೇದ್ಯಕ್ಕೆ ಇಡಬೇಕು ಕಡುಬು. ಬೆಳಗ್ಗೆ ಆದರೂ ಮಾಡಿ, ಸಂಜೆ ಆದರೂ ಮಾಡಿ. ಒಂದು ವೇಳೆ ಮಧ್ಯದಲ್ಲಿ ವಾರಗಳು ತಪ್ಪಾದರೆ ಆಮೇಲೆ ಮುಂದಿನ ವಾರ ಮಾಡಿ, ಪರವಾಗಿಲ್ಲ, ಸರಿನಾ? ಅಥವಾ ಬೇರೆಯವ್ರ ಕೈಯಲ್ಲಿ ಮಾಡಿಸಿ, ನಿಮ್ಮಿಂದ ಮಾಡೋಕ್ಕಾಗಿಲ್ಲ ಆ ವಾರ ಅಂದರೆ, ಆ ವಾರ ಏನಾದ್ರು ತೊಂದರೆ ಆದರೆ, ಅಥವಾ ಆ ವಾರನೇ ಪೂಜೆ ಮಾಡದಿದ್ರೂ ಪರವಾಗಿಲ್ಲ, ಮುಂದಿನ ವಾರ ಮಾಡಿ, ಕಂಟಿನ್ಯೂ ಮಾಡಿ. ಓಕೆ, ಇಷ್ಟು ಮಾಡಿ ನಿಮ್ಮ ದಾರಿದ್ರ್ಯ ಕಳೀತೆ, ಕಷ್ಟಗಳು ಕಳೀತೆ, ಮಹಾಲಕ್ಷ್ಮಿ ನಿಮ್ಗೆ ಒಲಿತಾಳೆ. ನಾನು ಹಿಂದಿನ ವೀಡಿಯೋನಲ್ಲಿ ಹೇಳಿದ್ದೀನಿ ಭಾಗ್ಯಲಕ್ಷ್ಮಿ ಬಾರಮ್ಮ ಅಂತ. ಆ ವಿಡಿಯೋ ನೋಡಿ, ಭಾಗ್ಯಲಕ್ಷ್ಮಿ ಬಾರಮ್ಮ ಹಿಂದಿಂದು ವೀಡಿಯೋ ಇದಾದ್ರಲ್ಲಿ ನೋಡಿ, ಹೇಳಿದ್ದೀನಿ ಸ್ವಲ್ಪ. ಓಕೆ, ನಿಮಗೆಲ್ಲ ಒಳ್ಳೇದಾಗಲಿ. ವರಮಹಾಲಕ್ಷ್ಮಿ ಎಲ್ಲರಿಗೂ ಒಲಿಲಿ. ನಿಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗ ಈಡೇರಿಸಲಿ. ಆದಷ್ಟು ಪಾಪಕರ್ಮಗಳನ್ನು ಕಡಿಮೆ ಮಾಡಿರಿ, ಪುಣ್ಯಕರ್ಮಗಳನ್ನು ಜಾಸ್ತಿ ಮಾಡಿ. ನಮ್ಮಂಥ ಗುರುಗಳು ಇರ್ತಾರೆ, ಅವ್ರಿಗೆಲ್ಲ ಸಹಾಯ ಮಾಡಿ, ಆಶೀರ್ವಾದ ಸಿಗುತ್ತೆ. ಗುರುಗಳ ಆಶೀರ್ವಾದ ಸಿಗಬೇಕು, ದೊಡ್ಡವರ ಆಶೀರ್ವಾದ ಸಿಗಬೇಕು.